ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ನಿಮ್ಮ ಕೆಲಸದಲ್ಲಿ ನೀವು ಅಧಿಕಾರಿಗಳಿಂದ ಬೆಂಬಲ ಮತ್ತು ವಿಶ್ವಾಸವನ್ನ ಪಡೆದುಕೊಳ್ಳುತ್ತೀರಿ. ಕೌಟುಂಬಿಕವಾಗಿ ಬ್ಯುಸಿ ಇರುತ್ತದೆ. ಅನಿರೀಕ್ಷಿತ ಖರ್ಚುಗಳಿಂದ ಸ್ವಲ್ಪ ಉದ್ವಿಗ್ನತೆ ಕಾಡುತ್ತದೆ. ವೃಷಭ ರಾಶಿ. ಕೆಲಸದಲ್ಲಿ ತುಲನಾತ್ಮಕವಾಗಿ ವಿಳಂಬವಾಗುತ್ತದೆ. ವಿವೇಚನೆಯಿಂದ ವರ್ತಿಸಿ. ಕುಟುಂಬದವರೊಂದಿಗೆ ಸ್ಥಳೀಯ ಧಾರ್ಮಿಕ ಸ್ಥಳಕ್ಕೆ ಪ್ರವಾಸ ಇರುತ್ತದೆ. ಸಂಗಾತಿಯೊಂದಿಗಿನ ಭಿನ್ನಾಭಿಪ್ರಾಯಗಳು ಕೊನೆಗೊಳ್ಳುತ್ತವೆ. ಮಿಥುನ ರಾಶಿ. ವ್ಯಾಪಾರದಲ್ಲಿ ಲಾಭದ ಅವಕಾಶ ಇದೆ. ಶತ್ರುಗಳ ಭಯ ಕಾಡುತ್ತದೆ. ವ್ಯವಹಾರದಲ್ಲಿ ಚಂದಾದಾರಿಕೆಗಳು ಉತ್ತಮವಾಗಿರುತ್ತವೆ. ಕೆಲಸದ ನಡವಳಿಕೆ ಮತ್ತು ಕೆಲಸದಲ್ಲಿ ಪ್ರಾಮಾಣಿಕತೆಯನ್ನ ಪ್ರಶಂಸಿಸಲಾಗುತ್ತದೆ. ಕರ್ಕಾಟಕ ರಾಶಿ. ಕಷ್ಟಪಟ್ಟು ಕೆಲಸ ಮಾಡೋದ್ರಿಂದ ಲಾಭ ಇದೆ. ಚಿಂತೆ ಕೂಡ ಸ್ವಲ್ಪ ಕಾಡುತ್ತದೆ. ಶತ್ರುಗಳನ್ನ ಸೋಲಿಸಲಾಗುವುದು. ಸಾಲ ವಸೂಲಿಯಾಗುತ್ತೆ. ವ್ಯಾಪಾರ ಪ್ರವಾಸ ಯಶಸ್ಸು ಕಾಣುತ್ತದೆ. ಸಿಂಹರಾಶಿ. ಸಾಮಾಜಿಕವಾಗಿ ಗೌರವ ಸಿಗುವಂತಹ ದಿನ. ಹೊಸ ವ್ಯಾಪಾರ ಒಪ್ಪಂದಗಳು ಜರುಗುತ್ತವೆ. ಹೊಸ ಯೋಜನೆಗಳು ರೂಪಿಸಲಾಗುತ್ತವೆ. ನಿಮ್ಮ ಮಾತನ್ನ ನಿಯಂತ್ರಿಸಿಕೊಳ್ಳಿ. ಸ್ತ್ರೀಯರಿಂದ ಸಂಕಟ ಸಾಧ್ಯತೆ ಇದೆ. ಸಂಸಾರದಲ್ಲಿ ಅಪಶ್ರುತಿ ತಪ್ಪಿಸಿಕೊಳ್ಳಿ. ಇನ್ನು ಕನ್ಯಾ ರಾಶಿ. ಕೆಲಸದಲ್ಲಿ ಯಶಸ್ಸು, ಶತ್ರುಗಳನ್ನು ಸೋಲಿಸುತ್ತೀರಿ. ವಿವೇಚನೆಯಿಂದ ಕೆಲಸ ಜರುಗುತ್ತದೆ. ಹೊಟ್ಟೆಯ ಕಾಯಿಲೆಯಿಂದ ಬಳಲುವ ಸಾಧ್ಯತೆಗಳಿವೆ. ಬಟ್ಟೆ ಮತ್ತು ಆಭರಣಗಳನ್ನು ಪಡೆಯುವ ಸಾಧ್ಯತೆಗಳು ಕೂಡ ಇವೆ. ತುಲಾರಾಶಿ. ಇಂದು ನೀವು ದೇವರ ದರ್ಶನ ಮಾಡ್ಕೊಳ್ತೀರಾ. ರಾಜ್ಯದಿಂದ ಲಾಭ ಪಡೆಯುವ ಸಾಧ್ಯತೆಗಳಿವೆ. ತಾಯಿಯ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿ. ವಾಹನಗಳು ಮತ್ತು ಯಂತ್ರೋಪಕರಣಗಳನ್ನು ಎಚ್ಚರಿಕೆಯಿಂದ ಉಪಯೋಗಿಸಿ. ಹಣ ಕೈತುಂಬ ಗಳಿಸುವ ಸಾಧ್ಯತೆಗಳಿವೆ. ವೃಶ್ಚಿಕ ರಾಶಿ. ಸ್ನೇಹಿತರನ್ನ ಭೇಟಿ ಮಾಡುತ್ತೀರಿ. ವಾದ ಮಾಡಲು ಹೋಗಬೇಡಿ. ಪ್ರಯಾಣ ಯಶಸ್ಸು ಕಾಣುತ್ತದೆ. ವ್ಯವಹಾರಗಳಲ್ಲಿ ಜಾಗರೂಕರಾಗಿರಿ. ಕಾನೂನು ಅಡೆತಡೆಗಳು ಕಾಡಬಹುದು. ಧನುರಾಶಿ. ತಾಯಿಯ ಆರೋಗ್ಯ ಉತ್ತಮವಾಗಿರುತ್ತದೆ. ಪ್ರೇಮ ವ್ಯವಹಾರಗಳಲ್ಲಿ ಅಪಾಯಗಳನ್ನು ತೆಗೆದುಕೊಳ್ಳಬೇಡಿ. ವಾಹನಗಳು ಮತ್ತು ಯಂತ್ರೋಪಕರಣಗಳನ್ನು ಉಪಯೋಗಿಸುವಾಗ ಜಾಗರೂಕರಾಗಿರಿ. ಮಕರ ರಾಶಿ. ತೊಂದರೆಗೆ ಸಿಲುಕಲು ಹೋಗಬೇಡಿ. ಮುಂದೆ ಸಾಗಲು ದಾರಿ ಕಂಡುಕೊಳ್ಳುವ ಸಾಧ್ಯತೆಗಳಿವೆ. ಶತ್ರುಗಳನ್ನು ಸೋಲಿಸಲಾಗುತ್ತದೆ. ಪ್ರಯೋಜನ ಇದೆ. ಅಜ್ಞಾತ ಭಯ ನಿಮ್ಮನ್ನು ಕಾಡಬಹುದು. ರಾಜ್ಯದಿಂದ ಪ್ರಯೋಜನಗಳಿವೆ. ಶತ್ರುಗಳು ಶಾಂತವಾಗಿರುತ್ತಾರೆ. ಕುಂಭರಾಶಿ. ನಿಮ್ಮ ಸಂಗಾತಿಯಿಂದ ನೀವು ಬೆಂಬಲವನ್ನು ಪಡೆದುಕೊಳ್ಳುತ್ತೀರಿ. ರಾಜಕೀಯ ಅಡೆತಡೆಗಳು ನಿವಾರಣೆಯಾಗುತ್ತವೆ. ಕಣ್ಣಿನ ನೋವಿನ ಸಾಧ್ಯತೆಗಳಿವೆ. ಆರ್ಥಿಕ ಲಾಭ ಮತ್ತು ಬೌದ್ಧಿಕ ಲಾಭ ಇರುತ್ತದೆ. ಕೊನೆಯದಾಗಿ ಮೀನರಾಶಿ. ಶತ್ರುಗಳಿಂದ ತೊಂದರೆ ಉಂಟಾಗಬಹುದು. ಆಪ್ತರೆ ಅವಮಾನಿಸುವ ಸಾಧ್ಯತೆಗಳಿವೆ. ಸಂಕಟದ ಸಾಧ್ಯತೆಗಳಿವೆ. ಹಣದ ನಷ್ಟ, ನೋವು ಮತ್ತು ಸಂಕಟ. ದೈಹಿಕ ನೋವು ಕಾಡಬಹುದು. ಚಡಪಡಿಕೆ ಇರುತ್ತದೆ. ಆರೋಗ್ಯ ದುರ್ಬಲವಾಗಿರುತ್ತದೆ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.